ಸಚಿವರು ಕೂಡ ನಿರ್ಲಕ್ಷ್ಯ ಮಾಡ್ತಾರೆ.
ಸರ್ಕಾರ ಅಂದ್ರೆ ಎಲ್ಲರ ಆಶೀರ್ವಾದದಿಂದ ಸರ್ಕಾರ ಒಂದ್ ಜವಾಬ್ದಾರಿ ಸ್ಥಾನದಲ್ಲಿರುತ್ತೆ. ಅವರು ಇವರು ಅಂತ ಭೇದ ಭಾವ ಇಲ್ಲದೆ ಒಂದ್ ಸರ್ಕಾರ ಜವಾಬ್ದಾರಿ ಸ್ಥಾನಕ್ಕೆ ಬರ್ಲಿಕ್ಕೆ ಅವ್ರದೇ ಆದ ಒಂದು ಸೇವೆ ಇರುತ್ತೆ. ಅದನ್ನ ತಿಳ್ಕೊಂಡು ಜವಾಬ್ದಾರಿ ಸ್ಥಾನದಲ್ಲಿರುವಂತವ್ರು, ಯಾವುದೇ ಕಾರ್ಯಕ್ರಮದ ಜವಾಬ್ದಾರಿಯನ್ನ ಹೊತ್ತಿರುವಂತ ಜಿಲ್ಲಾ ಆಡಳಿತ ಇರ್ಬೋದು, ಅವ್ರಿಗೆ ಆದ ಒಂದ್ ಜವಾಬ್ದಾರಿ ಇರುತ್ತೆ. ಎಲ್ಲಾನು ವಿಶ್ವಾಸಕ್ಕೆ ತಗೊಂಡು ಒಂದ್ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕಾಗಿತ್ತು, ಅವ್ರ ಜವಾಬ್ದಾರಿ ಕೂಡ ಆಗಿತ್ತು.
ಏನ್ ನಡೀತಾ ಇದೆ ಅಂತ ಈಗ? ಈಗ ನಿಮ್ ಮೂರ್ ಜನ MLAಗಳು ಒಂಥರ, ಅವ್ರ ಮೂರ್ ಜನ MLAಗಳು ಒಂಥರ ಇಟ್ಕೊಂಡು ಏನ್ ನಡೀತಾ ಇದೆ ಕೋಲಾರದಲ್ಲಿ?
ಏನು ದೇವ್ರ ಆಶೀರ್ವಾದ ಮಾಡ್ಬೇಕು, ಜನ ಆಶೀರ್ವಾದ ಮಾಡಿದ್ದಾಗಿದೆ, ದೇವ್ರ ಆಶೀರ್ವಾದ ಮಾಡಿದ್ದಾಗಿದೆ, ಅದನ್ನ ಯಾರು ಏನು ಬದಲಾವಣೆ ಮಾಡ್ಲಿಕ್ಕಾಗಲ್ಲ. ಜವಾಬ್ದಾರಿಯಿಂದ ಜಿಲ್ಲೆ ಹಂತದಲ್ಲಿ ಏನಾದ್ರೂ ಕಾರ್ಯಕ್ರಮಗಳನ್ನ ಮಾಡ್ಬೇಕಂದ್ರು ಜಿಲ್ಲೆಯ ಜವಾಬ್ದಾರಿ ಸ್ಥಾನದಲ್ಲಿರುವಂತವ್ರು ಜಿಲ್ಲೆಗೆ ಅಭಿವೃದ್ಧಿ ಮಾಡ್ಬೇಕಂದ್ರೆ ಅಥವಾ ಬಜೆಟ್ ಅಲ್ಲಿ ಏನಾದ್ರೂ ಕಾರ್ಯಕ್ರಮಗಳನ್ನ ಘೋಷಣೆ ಮಾಡ್ಬೇಕಂದ್ರೆ ಮುಂಚಿತವಾಗಿ ಕೆಲವೊಂದ್ ಸಂದರ್ಭದಲ್ಲಿ ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಂಡು ಕೆಲವೊಂದ್ ವಿಚಾರಗಳನ್ನ ಚರ್ಚೆ ಮಾಡಿ ಜಿಲ್ಲೆಯ ಅವಶ್ಯಕತೆಗಳೇನು, ಬೇಡಿಕೆಗಳೇನು, ಕುಂದುಕೊರತೆಗಳೇನು, ಯಾವ ರೀತಿ ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಂಡ್ ಮಾಡೋ ಅಂತದ್ರಲ್ಲಿ ಎಲ್ಲೋ ಒಂದ್ ಕಡೆ ಜಿಲ್ಲಾ ಆಡಳಿತ ತನ್ನ ಜವಾಬ್ದಾರಿಯನ್ನ ನಡ್ಕೊಳ್ಳಿಲ್ಲ ಅನ್ನುವಂಥದ್ದು ಅಭಿಪ್ರಾಯ ನನಗಿದೆ.
ಸಚಿವರು ಮೇಡಮ್, ಈಗ ಬಜೆಟ್ ಸಭೆಗೆ ಏನಾದ್ರು ನಿಮ್ಮನ್ನ ಆಹ್ವಾನ ಮಾಡಿದ್ರ ಮೇಡಮ್? ಈಗ ಬಜೆಟ್ ಜಿಲ್ಲೆಗೆ ಏನ್ ಬೇಕು ಬೇಡ ಅನ್ನೋದ್ರ ಬಗ್ಗೆ ಆದ್ರೂ ಡಿಸ್ಕಸ್ ಮಾಡಿದ್ರ ಮೇಡಮ್?
ಅದನ್ನೇ ಹೇಳ್ತಾ ಇದ್ದೀನಿ. ಒಂದು ಜಿಲ್ಲೆಗೆ ಏನೇನ್ ಅವಶ್ಯಕತೆಗಳಿದಾವೆ, ಬೇಡಿಕೆಗಳಿದಾವೆ, ಕುಂದುಕೊರತೆಗಳಿದಾವೆ,
ನಾನು ಕೇಳಿದ್ದು 4 ಜನ ಕಾಂಗ್ರೆಸ್ MLAಗಳೇ ಇದ್ದಾರೆ, MLC ಕಾಂಗ್ರೆಸ್ನವರು ಇದ್ದಾರೆ, ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ, ನೀವುಗಳೇ ಹೊರಹಾಗಿಲ್ಲ, ಏಕೆ ಅದು? ಏನ್ ಅಭಿವೃದ್ಧಿ ಆಗತ್ತೆ ಜಿಲ್ಲೆ?
ನಿಮ್ಮಲ್ಲೇ ಗುಂಪುಗಾರಿಕೆ ಇದೆಯಲ್ಲ,
ನಾವೆಲ್ಲಿ ಗುಂಪುಗಾರಿಕೆ ಇದೀವಿ ಅಂತ ಹೇಳ್ಕೊಂತಾ ಇದೀವ?
ಹೇಳ್ಕೊಳ್ಳಿಲ್ಲ ಅಂದ್ರೆ ಹೊರಗಡೆ ಗೊತ್ತಾಗ್ತಾ ಇಲ್ಲ.
ಕಾಣಿಸ್ತಾ ಇದೆಯಲ್ಲ ಮೇಡಮ್?
ಏನಂತ ಕಾಣಿಸ್ತಾ ಇದೆ? ಯಾರನ್ನಾದ್ರೂ ನಾವು ದ್ವೇಷ ಮಾಡೋದು, ಯಾರ ಮೇಲೆ ಆದ್ರೂ ರಾಜಕೀಯವಾಗಿ ಅಸೂಯೆ ತೋರಿಸುವಂತದ್ದು ಎಲ್ಲಾದ್ರೂ ಕಾಣಿಸ್ತಾ ಇದೆಯಾ ನಿಮ್ಗೆ?
ಶಾಸಕರು ಹೇಳಿದ್ದಾರೆ ಮೇಡಮ್, ಬಂಗಾರಪ್ಪ ಶಾಸಕರು ಹೇಳಿದ್ದಾರೆ ಮೇಡಮ್, ನಮ್ಮ ಜಿಲ್ಲಾ
ನಾವು ನಮ್ಮ ಜಿಲ್ಲೆಯಲ್ಲಿ ಯಾರ ಮೇಲೆ ಆದ್ರೂ ರಾಜಕೀಯವಾಗಿ ದ್ವೇಷ, ಷಡ್ಯಂತ್ರ, ಮೋಸ, ಅಸೂಯೆಯನ್ನ ತೋರಿಸೋ ಅಂತದ್ದು ಎಲ್ಲಾದ್ರೂ ನೋಡಿದ್ದೀರಾ? ನೋಡಿದೀರಾ?
ತರದ್ದೇನೂ ಇಲ್ಲ ಮೇಡಮ್.
ರಾಜಕೀಯವಾಗಿ ನಾವ್ ಯಾರ ಮೇಲೆ ಆದ್ರೂ ಷಡ್ಯಂತ್ರ ಮಾಡಿರೋದು ನೋಡಿದೀರಾ? ರಾಜಕೀಯವಾಗಿ ನಾವು ಎಲ್ಲಾದ್ರೂ ರಾಜಕೀಯವಾಗಿ ಷಡ್ಯಂತ್ರ ಮಾಡಿರುವಂತದ್ದು ನೋಡಿದೀರಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.